Okay.
Hello guys, good morning, welcome back. ಇವತ್ತೇನಂದ್ರೆ ತಿಂಡಿ ತರಕ್ ಹೋಗ್ತಾ ಇದ್ದೀನಿ. ನಮ್ಮಮ್ಮನ ಹತ್ರ ನಮ್ಮಮ್ಮ ಫೋನ್ ತಂದಿಲ್ಲ.
ಸಬ್ಬಾಸ್ ಬೇಟ.
ಏನಕ್ಕೆ ಫೋನ್ ತಂದಿಲ್ಲ ಅಂದ್ರೆ ಮನೇಲಿಗೆ ಬಂದೈತೆ, ನಮ್ಮ ತಂಗಿ ತಿರ್ಗಾ ಕೆಲ್ಸಕ್ಕೆ ಸೇರ್ತಾಳಂತೆ. ಸೊ ನಮ್ಮ ತಂಗಿ ಇದು ಪಿ ಡಿ ಎಫ್ನ ನಮ್ಮ ಮದುವಕ್ಕಂಗೆ ಕಳಿಸ್ಬೇಕಂತೆ. ಸೊ ಅದಕ್ಕೆ ಹತ್ತು ಗಂಟೆಗೆ ಕಳಿಸು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಮಿಸ್ ಆಗೇನೋ ಫೋನ್ ಮಾಡಿದ್ರೆ ಏನು ಮಾಡೋದು ಅಂತೇಳಿ, ನಮ್ಮಮ್ಮ ಕೆಲ್ಸಕ್ಕೆ ಹೋದ್ರೆ ಫೋನ್ ರಿಸೀವ್ ಮಾಡಲ್ಲ ಯಾರೇ ಮಾಡಿದ್ರು. ಸೊ ಅದಕ್ಕೋಸ್ಕರ ಮನೇಲಿಗೆ ಬಂದಿದ್ದಾರೆ ಫೋನ್ನ.
अभी मजा आएगा ना भिड़ो।
और अभी तो रुको, क्लाइमैक्स अभी बाकी है।
ಸೊ ಈಗ ಅದಕ್ಕೇನೆ ಬೇಗ ಹೋಗ್ಬೇಕು. ಟೈಮ್ ಆಲೇ ಒಂಬತ್ತು ಗಂಟೆ ಒಳಗಡೆಗೆ ಇರಬೇಕಿತ್ತು, ಈಗ ಅಲ್ಲ ಎಂಟೂವರೆ ಒಳಗಡೆಗೆ ಇರಬೇಕಿತ್ತು, ಈಗ ಎಂಟು ನಲ್ವತ್ತೈದು. ಈಗ ಹೋಗೋಣ, ಟೈಮ್ ಆಗೈತೆ. ಹಿಂಗೆ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಅಮ್ಮನ ಹತ್ರ ಬೈಸ್ಕೊಬೇಕಾಗುತ್ತೆ ನಾನು. Good morning.
ಹಾ, ಗುಡ್ ಮಾರ್ನಿಂಗ್. ಇದು ಚೆಲ್ಬೇಕು ತಾನೆ ಅಲ್ಲೆಲ್ಲನ?
ಏ ಜಾಗ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸರಿ ಬರ್ಲಾ?
يلا يا حلوة، يلا يا طعمة.
ಅಮ್ಮ ತಿಂಡಿ ಕೊಟ್ಟು ಹೋದ್ರು. ಮಣಿಗೆ ಫೋನ್ ಮಾಡಿದ್ರೆ ಅವ್ನು ರಿಸೀವೇ ಮಾಡ್ತಾ ಇಲ್ಲ, ಬ್ಯುಸಿ ಇದ್ದಾನೆ. ನಾನೇ ರೂಮ್ಗೆ ಹೋಗಿ ತಿಂಡಿ ತಿಂತೀನಿ ಅಷ್ಟೇ, ಇನ್ನೇನು ಮಾಡೋದು. ಆ ಥರದ್ದೊಂದು ಯಾವುದಾದ್ರು ಗಾಡಿ ತಗೊಳ್ಬೇಕು, ಸೂಪರ್ ಬೈಕ್ನ ತಗೊಂತೀನಿ.
Umaguturula.
ಯೋ ಗಾಯ್ಸ್, ಭೀಮಂದು ಬರ್ತಡೇ ಮಾಡ್ತಾ ಇದ್ವಿ. ಸೊ ಕೇಕ್ ಕಟ್ ಮಾಡಿದ್ದಾಯ್ತು. ಈಗ ರೂಮ್ಗೆ ಹೋಗ್ತಾ ಇದ್ವಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ, ಯಾಕೋ ಸುಸ್ತಾಗೈತೆ ಸಖತ್. ಹಂಗೆ ಗುಬ್ಬಿಗೇಟು.
Hello guys, good evening. So ಈಗ ನಾವು ಎತ್ತನಹಳ್ಳಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಾನು, ಮಣಿ ಇಬ್ಬರೇ, ಇನ್ಯಾರ್ಯಾರು ಬರ್ತಾ ಇಲ್ಲ. ಸೊ ಈಗ ನಾನು, ಮಣಿ, ಈ ಹುಡುಗರೆಲ್ಲ ಇಲ್ಲೇ ಇದೀವಿ, ಅಷ್ಟು ಮುಂದೆನೇ ಇದ್ದೀವಿ. ಸೊ ಈಗ ನಾವಿಬ್ಬರು ಹೋಗ್ತಾ ಇದ್ದೀವಿ. ಎರಡು ಗಾಡೀಲಿ ಹೋಗ್ತೀವಿ ಇಬ್ಬರೇನೆ, ಯಾಕಂದರೆ ಪೆಟ್ರೋಲ್ ಜಾಸ್ತಿ ಆಗೈತೆ ನಮಗೆ, ಅದಕ್ಕೇನೆ. ಹಾಡು ಹೇಳು.
ಲೇ, ಅವನ್ನೇ ಕರ್ಸ್ಕೊಳ, ಅಲ್ಲಿ ಹೋಗೋದೆಲ್ಲ ಬೇಡ, ಸುಮ್ಮನೆ ಯಾಕೆ?
ಆಯ್ ಮಾಡು.
ಅಲ್ಲೆಲ್ಲ ಹೋಗೋದ್ ಬೇಡ.
ಸೊ ನಿನ್ನೆ ಹೋಗ್ಬೇಕು ಅಂತ ಇದ್ವಲ್ಲ ಜಾತ್ರೆಗೆ, ಹೋಗಕ್ಕಾಗ್ಲಿಲ್ಲ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ನಾನು, ಮಣಿ ಮತ್ತೆ ಒಂದಿಬ್ರು ಹುಡುಗರು ಅಷ್ಟೇ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
Five minutes later.
ಇಲ್ಲ ಗಾಯ್ಸ್, ಹೋಗಲ್ಲ, ಜಾತ್ರೆಗೆ ಹೋಗಲ್ಲ ಗಾಯ್ಸ್. ಫೋನ್ ಮಾಡಿದ್ರೆ ಯಾವನು ಫೋನ್ ಎತ್ತಲ್ಲ. ಅಲ್ಲಿಂದ ಹೋಗಿ ಅಲ್ಲಿ ವೆಯ್ಟ್ ಮಾಡು ಅಂತ ಹೇಳ್ದೆ, ವೆಯ್ಟ್ ಮಾಡ್ದು ಅಂತ ಹೇಳ್ದ. ವೆಯ್ಟ್ ಮಾಡಿದ್ರೆ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡೋದು ಬೇಡವಾ ಇಬ್ರು. ಇಲ್ಲ ಗಾಯ್ಸ್, ಹೋಗಲ್ಲ, ಕ್ಯಾನ್ಸಲ್. ಜಾತ್ರೆಗೆ ಹೋಗೋದು ಕ್ಯಾನ್ಸಲ್, ಕ್ಯಾನ್ಸಲ್, ಕ್ಯಾನ್ಸಲ್.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ಡೈರೆಕ್ಟು ರೂಮ್ಗೆ ಹೋಗ್ತೀನಿ, ಸುಮ್ಮನೆ ಮನೋಗ್ತೀನಿ. ಫೋನು ರಿಸೀವ್ ಮಾಡಲ್ಲ, ಯಾವನ್ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡಲ್ಲ ನಾನು.